ಆಗ್ಯದಂತ ಇವಾಗ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಏನ್ ಯಾವ ಹೆಣ್ಮಕ್ಳು ಒಟ್ಟ ಹೊಡಿಬೇಡ್ರಿ ನಾ ಹೇಳಿದ್ರೆ, ಯಾಕಂದ್ರೆ ನಾವು ಏನಿದ್ರು ಗಂಡ್ಮಕ್ಳು ಪರವಾಗಿ ನಾವು.
ಓಯ್, ನಮ್ಮ ಅಂತಮ್ರು ಯಾರು ಇಲ್ಲ ಇಲ್ಲಿ?
ಏಯ್ ಏಯ್ ಅಣ್ಣ ತಮ್ಮ ಅಂದ್ರೆ ಕಿವಿನ ಕಾಪಕ ನಮ್ಮ.
ನಮ್ಮ ಅಂತಮ್ರು ಯಾರು ಇಲ್ಲ ಇಲ್ಲಿ? ಓಯ್,
ಒಟ್ಟು ಮಾಮ ಅನ್ಬೇಕು,
ಏನನ್ಬೇಕು?
ಮಾಮ ಅನ್ಬೇಕು.
ಕೇಳ್ಸಾತಿಲ್ಲ, ಏನನ್ಬೇಕು? ಹಾ, ಹಸ ನೋಡು.
ಮಾಮ ಅಂದ ನೋಡು, 2 ಎಕರೆ ಕಬ್ಬಿನ ಹೊಲ ನಿಂದಕೈತಿ.
ಹೌದಾ?
ಅಣ್ಣ ಅಂದ ನೋಡು, ಬಾವುಕ ಅನಸ್ತಾರ ನಾವು.
ಹೌದಾ? ಏ ಬಾಬಾ, ಓಯ್, ಏ ಏನ್ ಬರಗೊಟ್ರು ಮರ ನೀವು? ನಮ್ಮ ಹೆಣ್ಮಕ್ಳು ನೋಡಿ ಸೌಂಡ್ ಹೆಂಗ್ ಬರ್ತೈತಿ ಇವಾಗ.
ಏ ಕಂಟೋನ, ಈಗ ಒಂದ್ ಸ್ವಲ್ಪ ಲೈಟ್ ಡೌನ್ ಮಾಡು.
ಸ್ವಲ್ಪ ಲೈಟ್ ಹಚ್ಚಪ್ಪ. ನಮ್ಮ ಹೆಣ್ಮಕ್ಳು ಎಲ್ಲಿ ಕೂತಾರ ನೋಡ್ತೀನಿ.
ಮನ್ಯಾಗ ಅದಾರ.
ಮನ್ಯಾಗಿಲ್ಲ, ಬಂದಾರ ನೋಡ್ತಿ.
ಹಾ, ಎಲ್ಲಿ ಒಬ್ರು ಕಾಣವಲ್ರಲ್ಲ.
ಏ ಅಣ್ಣ ನೋಡ್ರೆ ಎಲ್ಲ ನೋಡಿ, ನಮ್ಮ ಹೆಣ್ಮಕ್ಳು ಎಷ್ಟು ತ್ಯಾಗ ಮಾಡ್ತಾರ ನೋಡಿ. ಎಲ್ಲ ನೋಡ, ನಮ್ಮ ಹೆಣ್ಮಕ್ಳು ಹಿಂದ್ ಕುಂತಾರ, ಎಲ್ಲ ಗಂಡ್ಮಕ್ಳು ಮುಂದ್ ಕುಂತಾರ.
ಏಯ್ ಏಯ್, ನೀವ್ ಎಟ್ಟ ತ್ಯಾಗ ಮಾಡ್ತೀರಿ, ದಿನ ಬಸ್ನ್ಯಾಗ ನೋಡ್ತೀವಿ ಬಿಡ.
ಹಾ, ನಮ್ಮಟ್ಟ ಸಾಧನೆ ಮಾಡ್ತೀರೇನು? ಕಿಟಕಿಯಾಗ ಹೋಗ್ಬೇಕು, ಕಿಟಕಿಯಾಗ ನೋಡು.
ನಾವೇನಿದ್ದು ರಾಜಾರೋಷ ಬಾಗಲ್ಲಾಗ ಅಡ್ಡಾಡೋ ಮಂದಿ ನಾವು. ಕಿಟಕಿಯಾಗೆಲ್ಲ ಬರೋರ ಮತ್ತ ಬ್ಯಾರೇನ ಬರ್ತಾವ.
ಅಲ್ಲಲ್ಲ, ಇಲ್ಲಿ ಕೇಳಲ್ಲಿ, ಬಸ್ ಹತ್ತದು ಅಷ್ಟು ಧೈರ್ಯ ಐತೇನು?
ಏಯ್ ಬಸ್ ಏನತ್ತೆ ಕಿಸುಬಾಯಿ, ನೀವು ಬಸ್ ತುಂಬಾ ಮಂದಿದ್ರು ಬಸ್ ಓಡ್ಸೋಪ್ಪ ಏಕಾಂಗಿ ಗಣಮಗದ ನೋಡೋದು ನೆನಪಿರ್ಲಿ.
ಧೈರ್ಯ
ಅವ ಏನಾರ ದೊಡ್ಡ ಮನಸ್ಸು ಮಾಡಿ ಕಣ್ಣು ಮುಚ್ಚಿಂದಂದ್ರೆ ನೀವೆಲ್ಲರೂ ಶ್ರೀಮದ್ರಮಾನ ಗೋವಿಂದ
ಅಲ್ಲಲ್ಲ, ನೀ ಅಷ್ಟು ಟೆನ್ಷನ್ ತಗೋಬೇಡ. ಆ ಹೊಡೆಯವ್ರ ನಾವ್ ಅದೀವಿ. ನಾವ್ ಎದ್ರ ಕಮ್ಮಿ ಇದೀವ್ರಿ?
ಹೆದ್ರಕಮ್ಮದಿ.
ಬಸ್ ಹೊಡಿತೀವಿ, ಬೈಕ್ ಹೊಡಿತೀವಿ, ಟ್ರ್ಯಾಕ್ಟರ್ ಹೊಡಿತೀವಿ, ಆಟೋ ಹೊಡಿತೀವಿ, ಲಾರಿ ಹೊಡಿತೀವಿ, ಹಿಟಾಚಿ.
ಹೌದ್ ಹೌದ್, ಆಹಾ, ಓಹೋ, ಎಣ್ಣೆ ಹೊಡಿತೀವಿ.
ಇಲ್ಲ ಇಲ್ಲ, ನಾವ್ ಬಾಳ ಡೀಸೆಂಟ್ ಹೆಣ್ಮಕ್ಳು, ಆ ಥರ ಎಲ್ಲ ಮಾಡಂಗಿಲ್ಲ.
ಏಯ್ ನಿಮ್ಮವ್ರು ಸುಂದರ, ನೀವ್ ಯಾವಾಗ ಎಣ್ಣೆ ಹೊಡ್ಯಕ್ ಚಲೋ ಮಾಡಿದ್ರೆ 130 ರೂಪಾಯಿ ಇದ್ದ ಬೀರು 240 ರೂಪಾಯಿ ಆಗೈತಿ ಈಗ.
ಹಾ ಹಾ, ಮಾಡಂಗಿಲ್ಲ ನಾವು.
ನಮ್ಮ ಗಂಡಸ್ರ ಕಷ್ಟ ನಮಗ ಗೊತ್ತಾವ, ಹೌದಿಲ್ಲ ಅಣ್ಣ?
ಬಾ ಅದಕ್ಕ ನಮ್ಮ ಹೆಣ್ಮಕ್ಳು ಅಳ್ತಾರ. ಮೊದಲ ಮನಿ ಸಂಸಾರ ನೋಡ್ರಿ ನೀವು.
ಅಪ್ಪಿ, ನಮಗ ಮನಿಕಿನ ನಮ್ಮ ದೇಶ ಇಂಪಾರ್ಟೆಂಟ್.
ಹಾ, ಹೆಂಗ?
ದೇಶ ನಮಗೇನು ಮಾಡೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನು ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ,
ಹಂಗಂದ್ ನಾಳೆ ಹೊಸರು ಟೈಟ್ ಆಗಿ ರೋಡ್ನ್ಯಾಗ ಬಿದ್ದಿರ. ಏಯ್
ಅಲ್ಲ, ಒಂದ್ ಬೀರ್ ಕುಡಿಯೋ ಬದ್ಲಿ ಒಂದ್ ಹಾಲ್ ಕುಡಿ, ಶಕ್ತಿ ಬರ್ತೈತಿ.
ನೀ ದಿನ ಕುಡಿತೇನ?
ಹಾ, ಎರಡ್ ಟೈಮ್, ಎರಡ್ ಟೈಮ್.
ಆತ ಸರಿ, ಇಲ್ಲಿ ಬಾವನತ್ತ ಬರೇ ದಿನ ಹಾಲು ಕುಡಿತಿ ಎಣ್ಣೆ?
ಏ ಕುಡಿತೀನಿ, ಎರಡು ಟೈಮ್, ಎರಡು ಎರಡು ಎರಡು.
ಏಸ್ ಹೊತ್ತು ಕುಡಿತೀಯ?
ಒಂದು ಮುಂಜಾನೆ, ಒಂದು ರಾತ್ರಿ.
ಎಮ್ಮೆ ಆಕಳುವ?
ಯಾಕೆ?
ಎಮ್ಮೆ ಹಾಲು, ಎಮ್ಮೆ ಹಾಲು ಕುಡಿತೀಯ ಎಣ್ಣಿ?
ಹಾ, ಎಮ್ಮೆ ಹಾಲು.
ಅದಕ್ಕೆ ಇಟ್ಟ ಬೆಳಗದಿ ನೀ ಊರಾಗ ಅಡ್ಡಾಡಿ ಬಂದಿರ್ತದ.
ನೀವು ನೋಡಿ ಗಟ್ಟರ ದಂಡೆಗೆಲ್ಲ ಬಿದ್ದಿರ್ತೀರಿ.
ಅಭಿ, ನೀ ಎಮ್ಮೆ ಅಲ್ಲಿ ಎರಡು ಹೊತ್ತು ಕುಡಿತೀಯಲ್ಲ, ನಮ್ ಯಾರಿಗೆಲ್ಲ ಒಂದು ಲೈಟಿಂಗ್ ಕಂಬ ಅಳಿಗಾಡಿಸ್ ನೋಡುನು.
ಹೌದು. ಏ, ಹಂಗ ನಡ್ಸಕ್ ಬರ್ತೈತಿದು
ನಾವು ದಿನ 10 10 ಕಂಬ ಅಳಿಗಾಡಿಸ್ತೀವಿ ನಾವು.
ಹತ್ತತ್ತ
ಎರಡು ಬ್ಯಾಡ 3 ಕ್ವಾರ್ಟರ್ ಕುಡಿದ್ವಿ ಅಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಹೆಂಗ?
ನಿಂಗೆ ಇನ್ನೊಂದು ಯಾವ್ದು ನಿಂಕ, ನಾವು ಫುಲ್ ಟೈಟ್ ಆಗಿ ಹೊಂಟಿವಿ ಅಂದ್ರೆ ಯಾವ ನಾಯಿನೂ ನಮ್ಮ ಮುಂದೆ ಬರೋದಿಲ್ಲ.
ಏನದು? ಏ ಹೆಂಗ?
ಮ್ಯಾಗ ಬಿದ್ದು ಸತ್ತಿಗೆತ್ತರದ.
ಓ ಹೌದನು.
ಇನ್ನೊಂದು ಭಾಳ ವಿಶೇಷ, ನಮ್ಮ ಕುಡ್ಕೂರ್ ಮನೆಗೆ ಯಾಕೆ ಅಳ್ರು ಬರಂಗಿಲ್ಲ.
ಏನದು? ಯಾಕೆ ಕಳ್ರು ಬರಂಗಿಲ್ಲ?
ನಾವ ಎಲ್ಲ ತುಡು ಮಾಡಿ ಕುಡ್ದು ಅಳು ಹಚ್ಚಿರ್ತೀವಿ, ಮತ್ತೆ ಯಾಕೆ ಬರ್ತಾನ ಅಲ್ಲಿ ಬಗ್ಗಾಕ
ಯವ್ವ ಯವ್ವ, ಅದಕ್ಕೆ ನಮ್ಮ ಹೆಣ್ಮಕ್ಳು ಸೊರಗಿ ಹೆಣ ಆಗ್ಯಾವ.
ನೋಡ.
ನಿಮ್ ಚಿಂತೆ ಮಾಡಿ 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 ಮಾಡಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ನೋಡ್ರಿ ಚಪ್ಪಾಳೆ,
ಏನ
ನೋಡ್ರಿ ಚಪ್ಪಾಳೆ. ಚಪ್ಪಾಳೆ ಅಲ್ಲ, ನಾ ಚಪ್ಪಾಳೆ ಅಂತ ಅಂದಿಲ್ಲ.
ಏ ತಡಿ ಅಣ್ಣ, ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ ಕೈ ಎತ್ರಿ. ಒಬ್ರು ಇಲ್ಲ ಅಣ್ಣ. ಮ್ಯೂಸಿಕ್ ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದ್ರಿ. ಅವಿ ನೀನ್ ನಾಳೆ ಮುಂಜಾನೆ ಬಿಡದ್ ಬಿಟ್ಟು ಉರ್ಲಾಕೊಂಡ್ ಬನ್ನಿ. ಒಬ್ರು ಇಲ್ಲ, ನಿನ್ನ ಅವ್ನಿ ಸಾಧನೆ ಮಾಡ್ರಿ ಏನ್ ಮಾಡೋದೈತಿ?
ಅಲ್ಲ ಯವ್ವ,
ಏ ದೋಸ್ತ, ಈಗ ಇಲ್ಲಿ ಹಿಂದಿನೀಗ.
ಏನು ಮಾಡಿ ಬಂದನಲ್ಲ?
ನಿಮ್ಮ ಅಣ್ಣನ ನಿನ್ನ ಕೂಡ ಬಾವು ಕನ್ಸ್ಯಾನ.
ಏ ಬಾರ ನೋಡು. ಹಾಯ್
ಯಾರು ಬೇಡ, ನಿಮ್ಮ ಅಣ್ಣಗೆ ಬರೀ ನಮ್ಮ ಭಗವಂತನ ಸಾಕ. ಇಟ್ಟು ಕಾರ್ಯಕ್ರಮ ನಡೆದೈತಿ, ಇನ್ನೂ ಅದ್ರ ಟೆನ್ಷನ್ ಬಿಟ್ಟಿಲ್ಲದ.
ಯವ್ವ, ಯಕ್ಕ, ಏ ಶಿವಗೋಳ ಅದ್ರಿಲ್ಲವ ಒಂದ್ಸಲ.
ಯಾವ ಅದಿರಿಲ್ಲ, ದೂರಿಂದ ಬಂದಾಳ, 10-10 ರೂಪಾಯಿ ಫೋನ್ ಪೇ ಮಾಡಿ ಹೊಳ್ಳಿ ಊರಿಗೆ ಹೋಗ್ತಾಳ.
ಏ ಇಲ್ಲ, ನಾ ಮಾತಾಡೋ ಸಾತಿ ನಿನ್ನ. ನಾನು ಒಂದ್ಸಲ ಜೋರಾಗಿ ನನ್ಗೋಸ್ಕರ ಒಂದ್ಸಲ ಜೋರಾಗಿ ಚಪ್ಪ ತಟ್ಟ್ರ ನಮ್ಮ ಹೆಣ್ಮಕ್ಳು.
ಏ ನೀವು ಹೆಣ್ಮಕ್ಳ? ನೀವು ಹೆಣ್ಮಕ್ಳ? ಅರ್ಬು ಏನದ ನಂದು ಏನ ಅಬ್ರು ಅಲ್ಲ, ಮರ್ಯಾದೆ ಕಳೆದಿಟ್ರು ಅಣ್ಣ. ಏ ನಿಮ್ಮ ಮಂದಿ ಅಲ್ಲಿ ಅದ್ರ ನೋಡ, ಅಲ್ಲಿ ಮಾತಾಡ್ಸ.
ಅದೇ ಮಾತಾಡ್ಸತಿ. ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು ಬರ್ಲಿ ಸೌಂಡು.
ಯಾವ ಸಾಕ್ ಬಿಡ್ರಿ.
ವಾವ್, ನೋಡಲ್ಲಿ
ಏಯ್ ಸಾಕ್ ಬಿಡ್ರಿ. ಯಾವ ಜಾತ್ರೆ ಮುಗಿದ್ ನಾಳೆ ರೊಟ್ಟಿ ಪಟ್ಟಿ ಮಾಡಕ್ ಮುಂಜಾನೆ. ಇನ್ನ ಯಾವ ನಮ್ಮ ಗರ್ಜನೆ ಹೆಂಗಿರೋದು ಕೇಳಿದ್ರೆ ಬಿಜಾಪುರ ಮಂದಿ ಅನುಗುಡ್ರಿ.
ನೋಡ. ನಾವೇ ಕೂಳ್ ಮಾಡಿ ಹಾಕ್ಲಿಲ್ಲ ಅಂದ್ರೆ ನೀವೆಲ್ಲಿ ಅಂತ ಚೂರ್ತಿದ್ರಿ.
ಬೇಬಿ, ನಾವು ತಂದು ಹಾಕ್ಲಿಕ್ಕೆ ನೀ ಏನು ಮಾಡ್ತಿದ್ದೆ ಅಬ್ಬುಬ್ಬು?
ಹಾ,
ನೀ
ಇಲ್ಲಿ ಕೇಳಲ್ಲಿ, ಹೊಲದಾಗ ಕಸ ತೆಗಿಯೋರ್ ನಾವು, ಸ್ವಚ್ಛ ಮಾಡೋರ್ ನಾವು.
ಯಾವ ಹೊಲ? ತಡಿ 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 ತಡಿ, ಯಾವ ಹೊಲ ಕಸ ತೆಗಿತಿ? ಅದ ಗೊತ್ತೈತಿ.
ತೊಗರಿ ತೊಗರಿ ಹೊಲದಾಗ.
ಇಲ್ಲಿ ತೊಗರಿ ಬೆಳೆದಿಲ್ಲ.
ಏ ಹೌದಲ್ಲ? ತೊಗರಿ ತೊಗರಿ ಹೊಲದಾಗ, ತೊಗರಿ ತೊಗರಿ ಹೊಲದಾಗ.
ಎಲ್ಲಿ ತೆಗೆದ್ರಿ? ನನಗೆ ಯಾಕ ಡೌಟಪ್ಪ,
ಯಾಕ
ಇಬ್ರು ಕೂಡಿ ಎಲ್ಲಿ ತೆಗೆದ್ರಿ ಏನ?
ಹೌದಿಲ್ರಿ? ತೊಗರಿ ಅದು ಹೊಲಗಳು ಜಾಸ್ತಿ ಅದಾವಲ್ಲ.
ಅಪ್ಪಿ ಬಾಯ್, ತೊಗರಿ ಹೊಲ್ದಾಗ ಯಾಕೆ ಕಸ ತೆಗೆದಿ?
ಇಲ್ಲಿ
ಹೋಲಿ ಕಸ ತೆಗಿಬೇಕಾದ್ರೆ ಎದ್ರಲ್ಲಿ ತೆಗೋತಾರ?
ಕುರುಪಿ ಕುರುಪಿ ಕುರುಪಿ.
ಕುರಿಪಿ ಹೆಂಗಿರತ್ ನೋಡಾಕ? ಹೋಲಿ ತೊಗರಿ ರಾಶಿ ಎಷ್ಟು ದಿನಕ್ಕೆ ಮಾಡ್ತಾರ?
ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡಿ. ಹಾ, ಎರಡು ಎರಡು.
ನೋಡಲ್ಲಿ, ಅಲ್ಲಿ ಅವ್ರು ಏನ್ ಮಾಡಿದ್ರ ಗೊತ್ತನ?
ಏನ್ ಮಾಡಿದ್ರು?
ಅವ ಕಾಕ 500 ರೂಪಾಯಿ ಸವಾಲ ಅಂದ್ರೆ ಇವ 2000 ಅನ್ನತಾನ ನಿನಗೆ ಸವಾಲ.
ಇಲ್ಲ,
ನಿನ್ನ ಅವ್ನು 2000 ರೂಪಾಯಿ ಅಂದಿದ್ರೆ ನಿನ್ನೆ ಫೋನ್ ಪೇ ಮಾಡಿಬಿಡ್ತಿದ್ದೆ ಅಲ್ಲ.
ಅವರು ಎಡ್ಡು ಎಡ್ಡು ಹೇಳು ಎಡ್ಡು ಹೇಳು.
ಅಂದ್ರೆ 2000 ಹೋಗಿದ್ದೆ ನೀ ತೊಗರಿ ಹೊಲಕ್ಕ.
ಏ ಇಲ್ಲ, ಅಂದ್ರ ಎರಡು ಸಲ ರಾಶಿ ರಾಶಿ.
ಹಾ, 2-2 ಸಾವಿರ ಮಾಡ್ತೀರ ನೀವು ರಾಶಿ? ಏನಪ್ಪ ನಿಮ್ ವೈಯಕ್ತಿಕ, ನನಗೆ ಯಾಕೆ ಬೇಕದ?
ಏ ಹಂಗಲ್ಲ, ನಮ್ thank you.
ಏನ ಅಲ್ಲಿ ಒಟ್ಟ ಹಿಡಿದು ಹಿಡಿದು ಗಟ್ಟು ಮಾವು ಇವನ ಹಿಡಿದು
ನೋಡ್, ನಮ್ ಸಪೋರ್ಟಿಂಗ್ ಎಷ್ಟು ಜನ ಅದಾರ ನೋಡಲ್ಲೇನು, ಹೆಂಗ್ ಕುಂದಾರಲ್ಲ ನಮ್ ಸಪೋರ್ಟ್ ಮಾಡಾಕ ನೋಡಲ್ಲೇ.
ಅದೇ ಬರೇ ಅಲ್ಲ, ಮನಗಂಡಿನೂ ವಯಸ್ಸಾಗ್ಲಾರ್ದು ಹೋರಿದು ಅವನರ ಹಿಡಿ.
ಹೋರಿ ಹೋರಿ ಮಾವ ಐತಿ ಬಾರಿ,
ಹಾ
ಮೇಸಿದಿ ಮಾವ ಹೋರಿ, ಮೈಕಟ್ಟಿನಾಗದ ಬಾರಿ, ಎದರ ಬಂದರ ಮೈ ಮೇಲೆ ಬರ್ತದೆ ಎಗರಿ.
ಹಾ, ಕಬ್ಬಿನ ಹೊಲದಾಗ ಸಿಕ್ಕರ ಹೊಕ್ಕಿ ಚೀರಿ.
ಏ ಏನ್ ಅವಾಜಿಲ್ಲ, ಬಿಜಾಪುರದಿಂದ ಬಂದೀನಿ. ಹಾ, ಮಾಸ್ ರೌಡಿ ಬೇಬಿ.
ಅಪಿ ಏಯ್, ಮತ್ತೆ ಇವ್ರೇನ ಮಹಾರಾಷ್ಟ್ರದಾರ ಅದಾರ ಅಂತ ಮಾಡಿ ಏನ? ಅದು ಪಕ್ಕ ನಮ್ಮ RCB ಮಂದಿನ ಐತಿಲ್ಲ. ಏ ಹುಲಿ ಕುಂದ್ರೆ
ಸಮಾಧಾನ ಸಮಾಧಾನ, ನೀ ಯಾಕೆ ರೊಚ್ಚಿಗೆದಿಯೋ ಮರ?
ಅಪ್ಪಿ, RCB ಅಂದ್ರ ಬರೀ ಇಟ್ಟ LKG ಹಿಡ್ಕೊಂಡ 70 ವರ್ಷ ಮುದುಕುತನನು ಎದ್ ನಿಂದಿರ್ತಾನ, ಅಟ್ಟ ತಿಂಡಿ ಐತಿ ಅದ್ರದ. ಅದ್ರಾಗ ಈ ಸರ ಏನು ಗೆದ್ರು ಅಣ್ಣ, ಬೆಂಕಿ RCB ಬರ್ಲಿ. ನಾ ಹೇಳ್ತೀನಿ ಕೇಳ, ಇತ್ತಿತ್ಲಾಗ ಒಂದ್ ಡೈಲಾಗ್ ಭಾಳ ವೈರಲ್ ಆಗೈತ್ ನಂದು.
ಹಾ, ಏನದು? ಯಾವುದು?
ನಮ್ಮ RCB ಮಂದಿ ಕಪ್ಪಿಗೋಸ್ಕರ ಆಡೋರಲ್ಲ, ಅಭಿಮಾನಿ ದೇವರುಗಳಿಗೋಸ್ಕರ ಆಡೋರ್ ಅಂತಂದು.
ಹಂಗಂತ ಹೇಳಕ್ಕೆ ಬೆಟ್ಟ ಕಡ್ಡಿ ಮತ್ತ ಹೊಲ ಮನೆ ಮಾರ್ಕೊಂಡಿರತ್ತಿ.
ಅಪ್ಪಿ, ನಂದು ಹೊಲ ಹೋಗಿ ಬದು ಒಟ್ಟ ಉಳಿಲಿ, ಒಟ್ಟು ನಮ್ಮ RCB ಗೆಲ್ಬೇಕು ನಮಗೆ.
ಅದ್ರಾಗ ಏನ್ ಮಿಸ್ ಆಗೈತಿ ಗೊತ್ತೈತೇನ?
ಹಾ,
ಗೆಳೆಯರ್ ಕಾಯಂಗಿಲ್ಲ, ನಮ್ಮಂತ ಹುಡುಗಿಯರ್ ಕಾಯ್ತಾರ. ಅದು ಒಂದು ಮಿಸ್ ಆಗೈತಿ ಅದ್ರಾಗ.
ಎದಕ್ಕಾಯ್ತಾರ ಹೇಳೋರು?
ಹಾ, ಎದಕ್ ಕಾಯ್ತಾರ?
ಎದಕ್ಕಾಯ್ತಾರ ಹೇಳೋರು? ಹುಡುಗರು ಹೆಣ ಹೊರಕ ಅದಕ್ಕ ಕಾಯಿ ನಿಮ್ಮವ್ರನ್ನ.
ಏ ಒಂದ್ ಜನ ಏನ್ರ ನೋವು ಮಾಡಿವೇನೋ ಹುಡುಗಿಯರ್ ಯಾರಿಗಾರ?
ಅವಿ, ನೀವು ಒಟ್ಟ ನೋವು ಕೊಟ್ಟಿಲ್ಲ, ಒಟ್ಟ ನೋವು ಕೊಟ್ಟಿಲ್ಲ, ಸೀದಾ ಗೋರಿನ ಕಟ್ಟ್ಯಾರ ಇವ್ರು. ಹೌದಲ್ಲ ಅಣ್ಣ, ಬರೋಬ್ಬರ ಇದಿಲ್ಲ.
ಅಲ್ಲ, ಹೆಚ್ಚು ಚಂದ ತಿಳಿಸಿ ಬುದ್ಧಿ ಮಾತು ಹೇಳ್ತೀವಿ.
ಏಯ್, ನಾವ್ನ ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, 30 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಗೆ ಹೆದರ್ತೀವ ದೋಸ್ತ ನಾವು.
ಹಾ ನೋಡು, ನೀ ಏನಾರ ಅನ್ನ ಲಿಪ್ಸ್ಟಿಕ್ ತಂಟಾಗ ಬರಾಕ್ ಹೋಗ್ಬೇಡ ನೀ.
ಯಾಕ
ಯಾಕಂದ್ರೆ ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೇವೆ.
ಅಪ್ಪಿ, ಭೂಮಿ ಮ್ಯಾಗ, ಏಯ್, ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್.
5,000 ರೂಪಾಯಿ ಒಂದು. ಯಾವುದು?
ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಗಡಿ ಕಾಯುವಂತ ನಮ್ಮ ಯೋಧರು, ಇವ್ಯಾಡ ಬಿಟ್ರೆ ಮತ್ತೆ ಅವು ಬ್ರ್ಯಾಂಡ ಇಲ್ಲ ಭೂಮಿ ಮ್ಯಾಗ. ಅಲ್ಲ, 5-5 ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತೀರಿ ಅಂದ್ರೆ ನಿಮ್ಮ ದುಡ್ಡು ಎಟ್ಟ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು ಅಂತಿನ್ನ.
ಹಲೋ, ಎಕ್ಸ್ಕ್ಯೂಸ್ ಮೀ,
ಏಯ್, ಕಣ ಕಣದಲ್ಲೂ ಕೇಸರಿ, ಬರೀ 5 ರೂಪಾಯಿ ಹಿಮಾಲಯ ಇಡೀ ಸಾಮ್ರಾಜ್ಯನ ಆಳ್ಬಿಡುದು ನಾವು.
ಬಾಯಿ ನೋಡು ಬಾಚಲಾಗಿರ್ತೈತಿ ನೋಡಿದ್ರ.
ಏಯ್, ನಿಂದ ಮಾತು ಮಾತು
ಆತ ತೆಗೀರ್ ನೋಡೋಣ ಎಲ್ರು.
ಆ ಮಾಡ್ರಿ. ಹಾ, ಗೊತ್ತಾಗ್ತೈತಲ್ಲ.
ಅಣ್ಣ, ಆ ಮಾಡ್ರಿ.
ಆ ಮಾಡ್ರಿ.
ಆ ಮಾಡ್ರಿ, ಕಿವು ಮಾಡ್ತಾಳ. ಬರ್ರಿ ಅಣ್ಣ. ಹಾ, thank you.
ಬಾತನಾಗಿತ್ತು.
Thank you. ಅಣ್ಣ, ಒಂದು ಫೋಟೋ ತೆಗೀರಣ್ಣ. ಓಕೆ, ಬರ್ಲಿ ಜೋರ ಚಪ್ಪಾಳೆ. Thank you, thank you, thank you.
ಯಾಕ ನಮಗೆ ಹುಳ ಆತವು?
ನಾಳೆ ಫ್ರೀ ಇದೆಯಣ್ಣ?
ಯಾಕ?
ನಮ್ಮ ಕಾಕನ ಕೂಡ ಶೆಟ್ಟಿಗೆ ಹೋಗಕ.
ಸ್ಯಾಡಿಗಿಡಿ ಬರುವಾಗ ಬರಲ್ಲ ನಮ್ಮ, ಬರುವಾಗ ನಮ್ಮ ಮಾಯನ್ ಕರ್ಕೊಂಡ್ ಬರ್ತೀನಿ, ಹುಷಾರಿರ.
ನಾ ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ.
ಬರಾಗ ನಮ್ಮ ಮಮ್ಮಿನ ಕರ್ಕೊಂಡ್ ಬರ್ತೇನೆ.
ನಾ ನಮ್ಮ ಡ್ಯಾಡಿ ಕರ್ಕೊಂಡ್ ಬರ್ತೀನಿ.
ಬರಾಗ ನಮ್ಮ ತಂಗಿ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ದೋಸ್ತಗಳು ಒಟ್ಟರು ಕರ್ಕೊಂಡ್ ಬರ್ತೀನಿ.
ಒಬ್ರಲ್ಲ ಇಬ್ರಲ್ಲ, ಮತ್ ನೋಡ್ತಾ ನೋಡ್ತಾ ಥೋಡ ತೆಗಿತೀವಿ ನೋಡ. ಮತ್ ಹುಷಾರಾಗಿರ ಹುಡುಗರು. ಮತ್ತ ನಾ ಬಾ ಡೇಂಜರ್ ಅದೀವಿ ಹುಡುಗ್ಯಾರ. ಹಾ.
ಅಪ್ಪಿ, ನಾವ್ ಯಾಕೆ ಸುಮ್ಮನೆ ಇರ್ತೀವಿ ಗೊತ್ತನ?
ಯಾಕ?
ನಾ ಇಷ್ಟಪಟ್ಟ ಹುಡುಗಿ ನನ್ನ ಜೋಡಿ ಚಂದ ಇರ್ಲಿಲ್ಲ ಅಂದ್ರು ಚಿಂತಿಲ್ಲ, ಕೊಟ್ಟ ಮನ್ಯಾಗರ ನೆಟ್ಟಗಾಕಿ ಆರಾಮ್ ಇರ್ಲಿ ಅಂತ ಬಯಸ್ತೀವಿ ನಾವು. ನಿನ್ನ ಅವನ ಹಾಳು ಮಾಡ್ಬೇಕಂತ ನಿಂತೀವಿ ಅಂದ್ರೆ ಯಾವ ಮಕ್ಳಿಗೂ ಹೆದರಂಗಿಲ್ಲ. ಮತ್ತ ಸೀದಾ ಗಂಟು ಮುಟ್ಟಿ ಕಟ್ಟುತನ ಬಿಡು ಮಕ್ಕಳ ಅಲ್ಲ ನಾವು.
ಅಲ್ಲ, ನಾ ಎಷ್ಟು ಹುಡುಗಿಯರ್ ತ್ಯಾಗ ಮಾಡ್ತೀವಿ ಗೊತ್ತೈತೇನ?
ಏನ್ ಮಾಡ್ರಿ?
ಒಳ್ಳೆ ಹುಡುಗಿ ಸಿಗ್ತಾಳ, ಮದ್ವಿ ಮಾಡ್ಕೋ.
ಏ ಬ್ಯಾಕ್ ತಡಿ ಒಂದ್ ನಿಮಿಷ ಅಣ್ಣ. ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದೊಳಗ ಗೋಳು ಗುಮ್ಮಟ ಕಟ್ಟಿವಿ. ನೀವೇನು ಕಟ್ಟಿರಿ? ಇವ್ರು ಬರೀ ಪಾಕೇನೆ ಕಟ್ಟಿರಿ ಇವ್ರು ಅವರು.
ಏ ಇಲ್ಲ, ನಿಮ್ಮ ಗೊರಿನ ಕಟ್ಟಿವಿಲ್ಲ.
ಹಾ.
ಗೊರಿ ಗೊರಿ ಅದು ನಾವು ಗೊರಿ ಕಟ್ಟಿ.
ಹಾ, ನೋಡ ಮಕ ನೋಡ ಅವನು.
ಹಾ, ಮನಸ್ಸೊಳಗ ಇಟ್ಕೊಂಡ್ ಪೂಜಾ ಮಾಡ್ತೀವಿ ಗೊತ್ತೈತೇನ? ಹಾ.
ಏಸ್ ಮಂದಿ ಇಟ್ಕೊಂಡ್ ಪೂಜೆ ಮಾಡಿ ಈಗ.
ಏ ಇಲ್ಲಪ್ಪ, ಒಬ್ರನ್ನ. ಏ ಇಲ್ಲ ಇಲ್ಲ, ಒಬ್ರನ್ನ. ನಾವು ಹುಡುಗಿಯರ್ ನಿಯತ್ತಿನ ನಾಯಿ ನಾವು, ಗೊತ್ತೈತೇನ? ನಿಯತ್ತಾಗಿ ಲವ್ ಮಾಡ್ತೀವಿ ನಾವು. ಹಾ, ಗೊತ್ತೈತಿ. ನೀವಲ್ಲ 2 3 3 4 8, ಹೌದಲ್ಲ?
ಏ ಏ ಅಣ್ಣ, ಫೋಟೋ ತೆಗಿಯಾರ ಯಾರು? ಏ ಎಲ್ಲಿದೆ? ಏ
ಯಪ್ಪ, ತೆಗೀರಪ್ಪ.
ಓಕೆ, thank you.
ಏನ ಇಲ್ಲಿ ಚಂದ ಹುಡುಗಿ ನಿಂತೀನೋ ಮರ, ಇಲ್ಲಿ ನೋಡವಲ್ಲ ನೀ.
ದಿನ ಅಂತ ವೇಸ್ ನೋಡ್ತಾನೆ ನಾವ.
ಅಲ್ಲ, ಯಾಕ ನಾ ಚಂದ ಕಾಣತಿಲ್ಲ?
ಬಾ ಹುಲಿ, ನೀನೊಬ್ಬ ಬಾ.
ನಾ ಚಂದ ಕಾಣತಿಲ್ಲ?
ಏಯ್, ನಿನ್ನವನ 20 ವರ್ಷಕ್ಕೆ ಬಾಡಿ ಹೋಗೋ ಮುಖದ ಸೌಂದರ್ಯಕ್ಕಿಂತ 70 ವರ್ಷ ಜೀವನ ಪರ್ಯಂತ ಭೂಮಿ ಮ್ಯಾಗ ಶಾಶ್ವತ ಆಗಿರುವಂತ ಮನಸ್ಸಿನ ಸೌಂದರ್ಯ ಬಹಳ ಮುಖ್ಯ ಆಕೈತಿ.
ಮತ್ತೆ
ಮನಸ್ಸು ನೋಡಿ ಲವ್ ಮಾಡ್ರಿ. ಓ ಹುಡುಗರು ಕಿಶದನ ಪರ್ಸ್ ನೋಡಿ ಲವ್ ಮಾಡೋದು ಬಿಡ್ರಿ ಅದನ್ನ.
ನಾವು ರಿಚ್ ಇರೋನೇ, ಡಾಕ್ಟರ್, ಇಂಜಿನಿಯರ್, ಸಾಫ್ಟ್ವೇರ್ ಅವ್ರನ್ನಂತರ ಲವ್ ಮಾಡ್ತೀವಿ ಅವ್ರೇ.
ಅಪ್ಪಿ, ಈ ವಾಚ್ ಯಾಕೆ ಈಚೆ ಕಡೆ ಕಟ್ಟಿ?
ಇದಕ್ಕೆ 5,000, 5,000 ಐತಿ ಇದಕ್ಕ.
ಅಪ್ಪಿ, ನಾ ರೇಟ್ ಕೇಳಿಲ್ಲ. ನಾ ಎಷ್ಟಿದ 9,000 ರೂಪಾಯಿ ಕೊಟ್ಟವನ ಸುಮ್ಮ ಗೊತ್ತಿನ. ಇದನ್ನ ಬಲಗಾಗ ಯಾಕೆ ಕಟ್ಟಿ ಹೇಳ?
ಯಾಕ?
ಮಾಡೋದು ಮಾಡಿದ್ರ ಚಂದ, ಮಾಡ್ಲಾರ್ದ ಮಾಡಕ್ ಹೋಗ್ಬೇಡ.
ಯಾಕ ಯಾಕ ಯಾಕ?
ಹೌದಲ್ಲ ಅಣ್ಣ? ಭೂಮಿಗೆ ಬರ್ಬೇಕಾದ್ರ ಭಗವಂತ ನಮಗ ಹಾ ಬಿಡ್ರಿ, ಸೌಂಡ್ರ ಬಿಡ್ರಿ. ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಮ್ಮ ಮುದುಕಿ ಲವರ್ ಖ್ಯಾತಿಯ ಹಾಸ್ಯ ಕಲಾವಿದರು, ಅದ್ಭುತವಾದ ಕಲಾವಿದರು. ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಸೌಂಡ್.